ಏನೋ ಒಂದು ಗೇಮ್ ಮಾಡಕಂತಾರ, ನೋಡ್ತಾ ಇರ್ರಿ. ಸಾರಿ ತಗೊಂಡಿದ್ವಿ, ಇದೇ ನೋಡ್ರಿ ಅದು. ನಾನು ನಮ್ಮ ಶಾಂತ ಕೊಡ್ಸಿದ ಸಾರಿ ರೀ ಇದು. ಬರ್ತಡೆಗ ಚಂದ ಕಾಣಕಂತೀವಿ ಬಂಗಾರಿ. ಪಾರ್ಕ್, ಸಾರ್ವಜನಿಕ ಉದ್ಯಾನವನ, ಲಿಂಗಸೂರ್. ನಮ್ ಜಾನು ಇವಾಗ ನೈಟ್ ಡ್ಯೂಟಿ ಐತೆ ಆಕಿದು. ನಿನ್ನ ಫ್ರೆಂಡ್ಸ್ ಚಕ್ಕ ಆಟದಲ್ಲಿ ಗೆದ್ದ ಖುಷಿಗೆ ಡ್ಯಾನ್ಸ್ ಮಾಡ್ತಾರೆ.
ಬೇಜಾರಾಗ್ತಿದೆ.
ಕಣ್ಣಲ್ಲಿ ಒಂದನಿ ನೀರೇ ಕಾಣ್ತಿಲ್ಲ. ಅಂದ್ಮೇಲೆ ಸಾವನ್ನ ಮಿಸ್ ಮಾಡ್ಕೊಂಡಳ ನಮ್ಮ ಮನೇನ್.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೇಲಿ ಕಂಡೆ.
ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ ನಮ್ಮ ಜಾನು ಅವರ ಮನೆಯಲ್ಲಿ ಹೇಗಿರ್ತೀವಿ, ಇವತ್ತಿನ ಡೇ ಹೇಗಿರುತ್ತಾ ಅಂತೇಳಿ ತೋರಿಸ್ತೀನಿ.
ಇರ್ಬೇಕು ನೀನು.
ಸರ್ಪ್ರೈಸ್ ವಿಡಿಯೋ ನೋಡಿದ್ರಲ್ಲ, ಅದಕ್ಕೋಸ್ಕರ ಈ ಡೇ ಹೇಗಿರುತ್ತ ಅಂತ ವಿಡಿಯೋ ಮಾಡ್ಬೇಕಂತ ಮಾಡಿದ್ದೆ. ಇವಾಗ ಒಂಬತ್ತುವರೆ ಆಗಿತ್ತು, ಇವಾಗ ಎದ್ದು ಎದ್ವಿ.
ನಾವಲ್ವ ಅಂಜಿಕ್.
ಅವರು ಕೂಡ ಇವಾಗ ಎದ್ದ, ಅವ್ರ ಅಮ್ಮ ಬೇಗ ಎದ್ದಿದ್ದಾರೆ, ನಮ್ಮ ದೊಡ್ಡಮ್ಮ.
ಮಿಯರ ಲಗೋಡೆ ಒಲಿ ಪಡ್ಡು ಉಳ್ಳಾಗಡ್ಡೆ ಚಾತಿ.
ಏನು ಮಾಡಕಂತಿದ್ದಿ? ಇವ್ರು ನೋಡ್ರಿ, ಕೆಲ್ಸ ಇಲ್ಲಾರ್ದಾರ ಏನೋ ಮಾಡ್ತಾರ ಅಂತೇಳಿ ಏನೋ ಒಂದು ಗೇಮ್ ಮಾಡಕಂತಾರ.
ಎಲ್ಲ ಆಗಿದ್ದಕ್ಕಿಂತ
ನಾನು ವಿಡಿಯೋ ಹಿಡ್ದಿದ್ದಕ್ಕೆ ಜ್ಯೋತಿ ಸೋತ್ಲು ಫ್ರೆಂಡ್ಸ್.
ನಂಗ ಅವಾಗ ಜೋರ ಬಿದ್ದಿದ್ದದು.
ಎಷ್ಟು ಖುಷಿ ನೋಡಿಕ್ಕಿದ. ಓಕೆ, ಡೇ ಹೇಗಿರುತ್ತೆ ಅಂತ ತೋರಿಸ್ತೀನಿ, ಬ್ಲಾಗ್ನ ನೋಡ್ತಾ ಇರ್ರಿ.
ನನ್ನ ತೋರ್ಸೊಮ್ಮೆ ನಮ್ಗೆ ಅಕ್ಕನ
ಇವತ್ತು ಪಾರ್ಕಿಗೆ ಹೋಗ್ಬೇಕಂತ ಮಾಡೀವಿ, ವಿಡಿಯೋಸ್ ಮಾಡೋಣ ಅಂತ ಅನ್ಕೊಂಡಿದೀವಿ.
ಇವ್ರ ಕಾಸ್ಟ್ಯೂಮ್ ತಂದಾರ, ಅದನ್ನ ನಾವು ಹಾಕ್ಯಂಬಿಡಕ್ ಪ್ಲಾನ್ ಮಾಡೀವಿ.
ಓಕೆ, ನೋಡ್ತಾ ನೋಡ್ರಿ, ಇವಾಗ ಟಿಫನಿಗೆ ಪಡ್ಡು ಮಾಡಿದ್ದಾರೆ ಮೇಡಮ್ ಅವರು. ಆಕಿ ಮಾಡಿಲ್ಲ ರೀ, ನಮ್ಮ ದೊಡ್ಡಮ್ಮ ಮಾಡ್ಯಾಳ. ಬಿಲ್ಡಪ್ ತಗೊಳಕ್ ಅಂತಾಳ್ರಿ ಸ್ವಲ್ಪ. ಇಲ್ಲಿ ನಮ್ಮ ಸಿಸ್ಟರ್ ಮಾಡಿದಾರ್ರಿ.
ಹೇಳ್ಬೇಕಿಲ್ಲ ಇಲ್ಲ ನಮ್ಮ. ಹಲೋ, where are you bro?
ಹೆಂಗಾಗ್ಯಾವು? ಗಟ್ಟಿ ಗಟ್ಟಿ ಆಗ್ಯಾವ.
ಲೇ ಅಲ್ಲಲ್ಲಿ ಹನ್ನೆರಡು ಆಗೈತಿ, ಇನ್ನ ಗಂಗಾವತಿಗೆ ಇಲ್ಲಿ.
ಹ್ಮ್
ಲೇ ಒಂದೂವರೆ ಕ್ಲೋಸ್ ಆಗುತ್ತಂತ ವೀರೇಶ.
ಓಕೆ, ಇವಾಗ
ನಾಷ್ಟ ಮಾಡುವ ಬನ್ನಿ.
ಯಾವ ನೀನು ಬರೋಷ್ಟಿಗೆ ಬ್ಲಾಗ್ ಮುಗಿದೋಗಿರ್ತೈತಿ.
ಆಯ್ತಾ, ಹುಷಾರು.
ನೀನು ನಾವು ಊರಿಗೆ ಹೋಗಿರ್ತೀವಿ, ನೀನು ಕೆಲ್ಸಕ್ಕೆ ಹೋಗಿರ್ತಿದ್ದಿ.
ನೀನ್ ಹಿಂಗೆ ಗಂಗಾವತಿಯಾಗ.
ನೀನು ಏನು ಕೆಲಸ ಮಾಡ್ತೀನಿ, ನೀನು ಹೆಂಗೆ ಎಲ್ಲಿರ್ತೀವಿ ಅಂತ ಹೇಳ್ಬೇಕಂತ ಅದ್ರ ನಮ್ಮ ಬ್ಲಾಗ್ ಮಾಡಮ್ಮ.
ಆಯ್ತಾ?
ಹ್ಞೂ ಹ್ಞೂ
ಆಮೇಲೆ ಮಾಡು.
ಅಲ್ಲೇ ಮುರಿದ್ ಬಿಡ್ತಾನ.
ಅಲ್ಲ, ವಾಚ್ ಅಂತಿದಿ, ನೀಟಾಗಿ ಇಟ್ಕೋಬೇಕಲ್ಲ ವಾಚ್.
ಹಾ,
ಫ್ರೆಂಡ್ಸ್ ನೋಡ್ರಿ, ನಮ್ಮ ವಾಚ್ ನೋಡಿ, ಇದು ನೋಡಿ, ನಂಗೂ ವಾಚ್ ಅಂತ ಕೇಳಕಂತ ನೋಡ್ರಿ. ಈಗ ಬೇಕಾ? ಕೊಡಿಸ್ಲಾ? ಇವತ್ತು ಕೊಡಿಸ್ಲಾ? ಹ್ಞೂ, ವಾಚ್ ಅಂತ ನಾವು ವಾಚ್ ನೋಡ ನೀವು.
ಎಷ್ಟು ವಾಸ್ತಿ ಅಲ್ಲಿ ಒಂದ್ ಸಾರಿ ಕೊಟ್ಟು ಕಳ್ಸಿದ್ರಿ ಅಲ್ಲಿ ನೀವು ಮುರಿದ್ ಅದನ್ನ ಎರಡ ದಿನದಾಗ.
ಹ್ಞೂ ನೋಡ್ರಿ, ವಿಡಿಯೋ ಮಾಡೋಣ ಅಂತ ಇಲ್ಲೇ ಮೇಲ್ಗಡೆ ಬಂದೀವಿ. ಜೀನ್ಸ್ ಹಾಕೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಜೀನ್ಸ್ ಹಾಕೊಂಡು.
ಈ ತರ ಹಾಕೊಂಡಿವಿ ಇಬ್ರು, ಸೇಮ್
ಸೇಮ್
ಸೇಮ್ ಕಾಂಬಿನೇಷನ್ ಮಾಡ್ಬೇಕಂತೇಳಿ. ಆದ್ರೂ ಸ್ವಲ್ಪ ಕಲರ್ ಚೇಂಜ್, ಆದ್ರ tops tops ಇಬ್ಬರದ್ದು.
colour change but jeans.
ಹ್ಮ್
Okay, ನೋಡ್ತಾ ಇರ್ರಿ, ನಮ್ಮ ರೀಲ್ಸ್ ಬರ್ತಾವು ಶಾಂತ ಸುಮ್ಮ ಅಕೌಂಟಲ್ಲಿ, ನೋಡ್ರಿ, ಸಪೋರ್ಟ್ ಮಾಡಿ.
ನೋಡ್ರಿ.
ನೋಡ್ರಿ, ಅಕ್ಕ ಫುಲ್ ಫೋಟೋ ತೆಗ್ಸ್ಕೊಳಕುಂತಾಳ. ಫೋಟೋ ಇಲ್ಲಿ ಜ್ಯೋತಿನ ತೆಗ್ಯಾಕೊಂತಾರ.
ಆ ಕಡೆ ನೋಡಕ್ಕ, ಕೈ ಇಡು.
ಹಿಂಗ
ಹಿಂದ ಬ್ಯಾಕ್ ಸೈಡ್ ಹಿಂಗ್ ಕೈ ಹಿಂಗ್ ಇಟ್ಟಿದ್ದಲ್ಲ ಮೆಲ್ಲಕ.
ಹಿಂಗ ಹಿಂಗ
ಹಾ, ಅಷ್ಟಿಡ. ಆ ಕಡೆ.
ಫುಲ್ ಫೋಟೋಶೂಟ್ ನಡ್ಯಾಕಂತೈತ್ರಿ ಜಿಗ್ನಿಸ್ನಾಗ ಅಕ್ಕಂದು. ಫುಲ್ಲಿ ಮಾಡ್ರನ್ ಆಗ್ಯಾಳ ಅಕ್ಕ. ಫೋಟೋಗ್ರಾಫರ್ಸ್ ಇಬ್ರದಾರ್ರಿ, ತೋರ್ಸಿದ್ರೆ ನಮ್ಮನ್ನ ಬೈತಾರ. ವಿಡಿಯೋ ಮಾಡ್ದಾನ? ವಿಡಿಯೋ ನಾ ಫೋಟೋ ಅಂತ ಮಾಡಿದ್ದೆ
ನೋಡು.
ವ್ಲಾಗ್ನಾಗ. ನೋಡ್ರಿ, ಊಟಕ್ಕೆ ನುಗ್ಗೆಕಾಯಿ ಸಾಂಬಾರು ಮತ್ತೆ ರೈಸ್ ಮಾಡಿದಾರ ನಮ್ ದೊಡ್ಡಮ್ಮ.
ಸೊ ಇಷ್ಟು ಕುಂದು ತಿಂತಾ ಇದ್ದೀನಿ.
ಇವರು ಊಟಕ್ಕೆ ರೆಡಿ ಆಗಿದಾರ. ಹಾಯ್ ಮಾಡ್ರಿ. ನೋಡ್ತೀರನ ವಿಡಿಯೋಸ್ ನೋಡ್ತೀರಿ? ಅಲ್ಲ ಬೇಕ ನೋಡ್ರಿ. ನಾನು ನಮ್ ಶಾಂತ ಸೇಮ್ ಸಾರಿ ಹಾಕೊಂಡಿದೀವಿ ರೀಲ್ಸ್ ಮಾಡೋಣ ಅಂತ. ಸೆಕೆಂಡ್ ರೌಂಡ್ ರೀ ಫ್ರೆಂಡ್ಸ್ ಇದು. ಇವರು ಸೇಮ್ ಹಾಕೊಂಡಿದಾರ. ಓಕೆ, ಊಟ ಮಾಡ್ತೀವಿ. ನೆಕ್ಸ್ಟ್ ಪಾರ್ಕಿಗೆ ಹೋಗ್ಬೇಕು, ಅಲ್ಲಿ ವಿಡಿಯೋಸ್ ಮಾಡೋಣ ಅಂತ ರೆಡಿ ಆಗಿದೀವಿ. ಸೊ ವಿಡಿಯೋ ನೋಡ್ತಾ ಇರಿ, ಪಾರ್ಕನ್ನು ತೋರಿಸ್ತೀನಿ ನಿಮಗೆ. ನೋಡ್ರಿ, ಫೈನಲಿ ನಾವು ಸೇಮ್ ಸ್ಯಾರಿ ಉಟ್ಕೋಬೇಕಂತ ಸ್ವಲ್ಪ ಒಂದು ಸೇಮ್ ಸ್ಯಾರಿ ತಗೊಂಡಿದ್ವಿ. ಇದೇ ನೋಡ್ರಿ, ಅದು ಆನ್ಲೈನಲ್ಲಿ ತಗೊಂಡಿದ್ವಿ.
ಫ್ರೆಂಡ್ಸ್, ನಾನು ಹಿಂಗಾಗಿದ್ದೀನಿ ಅಂತ ಕಮೆಂಟ್ ಮಾಡಿ.
ಇದು
ಏ ನನ್ ತೋರ್ಸ್, ನನ್ ತೋರ್ಸ್.
ಸ್ಟಿಚ್ಡ್ ಬ್ಲೌಸ್ ರೀ. ಅಮ್ಮು ರೆಡಿ ಆಗಿದ್ದಾಳ.
ನೋಡಿ ಫ್ರೆಂಡ್ಸ್, ನಾನು ಹೆಂಗಾಗಿದ್ದೀನಿ ಅಂತ ಕಮೆಂಟ್ ಮಾಡಿ.
ಇಲ್ಲೇ ಅವ್ರ ಮನೆ ಹತ್ರನೇ ಒಂದು ಪಾರ್ಕ್ ಇದೆ, ಅಲ್ಲಿ ವಿಡಿಯೋಸ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಲ್ಲ, ಅದಕ್ಕೆ ಇವಾಗ ಹೋಗ್ತೀವಿ.
ಅವಾಗೂ ಹೋಗಿದ್ದೀನಿ ಫ್ರೆಂಡ್ಸ್.
ತಡ್ರಿ, ಎಲ್ಲರೂ ಹೆಂಗೆ ಹೆಂಗೆ ರೆಡಿ ಆಗ್ಯಾರ ಅಂತ ತೋರಿಸ್ತೀನಿ. ಸಾವು ನೋಡ್ರಿ, ಆ, ಇದು ನಮ್ಮ ಜಾನು ಸೀರೆ, ನಾನು ಜಾನು ಸ್ವಲ್ಪ ಸೇಮ್ ತಗೊಂಡಿದ್ವಿ ಇದು, ಅದ್ರಾಗ ಇದು ಸೀರೆ ಬಾರಿ ಕಾಣಕಂತೇವ.
ಉಟ್ಕೊಂಡಿದ್ದೆ ರೀ, ಅಂದ್ರ ಅದ್ ಇಷ್ಟ ಆಗ್ಲಿಲ್ಲ ನಂಗ.
ಹ್ಮ್
ಅದಕ್ಕೆ ನಾನು ಜೊತೆ ಸೇಮ್ ಆಗ್ಬೇಕಂತ ಹೇಳಿ ಬೇರೆ ಉಟ್ಕೊಂಡಿದ್ದೆ. ಆಮೇಲೆ ಇಲ್ಲ ಇಲ್ಲ ನೋಡ್ರಿ, ತಗೊಂಡ್ಬರ್ಲಿಲ್ಲ, ತಗೊಂಡಿಲ್ಲ.
ಹ್ಮ್ ಹ್ಮ್ ಅಲ್ಲೇ ಇತ್ತು.
ಇಲ್ಲ.
ಓಕೆ, ಹೆಂಗಾಗ್ಯಾಳ ನೋಡ್ರಿ ಸಾವು, ನೀವು ಕಮೆಂಟ್ ಮಾಡ್ಬಿಡ್ರಿ. ಚಂದ ಕಾಣಕಂತಿ ಸಾವು.
ಹೌದಾ?
ಹ್ಮ್
Thanks ಅಕ್ಕ.
ನೋಡ್ರಿ, ಜ್ಯೋತಿ ಹಿಂಗ ರೆಡಿ ಆಗಿದ್ದಾಳೆ. ಇದು ನಮ್ಮ ಜಾನುಗ ನಾನು ಬರ್ತಡೇ ಗಿಫ್ಟ್ ಮಾಡಿದ್ದು ಸಾರಿ.
ಬೇಗ.
ನಾನು ನಮ್ ಶಾಂತ ಕೊಡ್ಸಿದ ಸಾರಿ ರೀ ಇದು ಬರ್ತಡೆಗ. ಬಾರಿ ಕಾಣಕಂತಿ. ಬ್ಯಾಕ್ ಸೈಡ್ ಒಳ್ಳು, ಹಿಂದೆ ಒಳ್ಳು. ಯಾರಿವಳಿ ಹುಡುಗಿ ನೋಡಿದೆ ತಲೆ ತಿರುಗಿ.
ಚಂದ ಅಂತ.
ಓಕೆ, ನಮ್ ದಡಮ್ಮ ಅಮ್ಮು ಅನು.
ಫ್ರೆಂಡ್ಸ್, ನಾನು ಏನಾಗಿದ್ದೀನಿ ಅಂತ ಕಮೆಂಟ್ ಮಾಡಿ.
ಈಗ ಏನಾಗಿದೆ ಅಂತ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. Hi hi.
ಇವರು ಶಾಂತ ಅದಾಳಲ್ರಿ ನಮ್ಮ ಫ್ರೆಂಡ್, ಅವ್ರ ಅಕ್ಕನ ಮಕ್ಕಳು ಇವ್ರು. ಇವರು ಅವಳೊಬ್ಳು ಅಲ್ಲಿದ್ದಾಳ. ಅನನ್ಯ ರೆಡಿಯಾಗಿ ಬಂದೋಡ. ಅನನ್ಯ ಹಾಯ್ ಮಾಡ. ಅನನ್ಯ ನೀನೇನವ ಫುಲ್ಲಿ ಮಾಡ್ರನ್ ಆಗಿ. ಇವ್ರು ನೋಡ್ರಿ ಹಿಂಗ ಈಕಿ ಸೇಮ್ ನಾನು ಇದೇ ತರನೇ ಆಗಿದ್ದೀನಲ್ಲ ಇವಳು. ಹಾಯ್ ಈಕಿ ಲಕ್ಷ್ಮಿ ಅಂತಾರಿ. ಚಂದ ಕಾಣಕಂತೀವಿ ಬಂಗಾರಿ, ಮಸ್ತ.
ನಿನ್ನ ಹಿಡೀಲಿ.
ಬೇಡ ಅಮ್ಮಿ, ನಮ್ಮಿಬ್ಬರು ನೀಡಿ ನೀನು. ಇದು ಒಂದೇ ಕ್ಲಿಪ್ ಅಷ್ಟೇ ಬಾರಿ. ಲಾಗ್ನಾಗ ತೋರಿಸಿದ್ದೆ ಹೇಗ್ ಕಾಣಿಸ್ತಾ ಇದೀವಿ, ನಮ್ಮ ಜೋಡಿ ಹೇಗಿದೆ ಕಮೆಂಟ್ ಮಾಡಿ.
ಅಲ್ಲೇ ಅಲ್ಲಿ ಹೋಗಂತ್ರಿ ಬರಕ ಇಲ್ಲೇ ಮೇಕಪ್ ಎಲ್ಲ.
ಹ್ಮ್ ಓಕೆ, ಸಾಕು ಬಿಡು ಸಾಕು. ಇದು ಬ್ಯಾಕ್ ಸೈಡ್ ಇಂದ ಈ ತರ ಬ್ಲೌಸ್ ಐತಿ. ಇದು ಮೀಶೋದಲ್ಲಿ ಐತಿ. ನಾವೇನು ಹೇಳ್ಬಾರ್ದು ಅಂತ ಹೇಳಿ ಆ ತರ ಎಲ್ಲ ಮಾಡಲ್ಲ. ಇದು ಮೀಶೋದಲ್ಲಿ ಐತಿ ನೋಡ್ರಿ, ತಗೊಳ್ರಿ ಬೇಕಾದ್ರೆ.
ಇದು ಔಟ್ ಸೈಡ್, ಇನ್ಸೈಡ್ ಬೇರೆ ತರ.
ಅತ್ ನಮ್ಮ ಹತ್ರ ಇರೋರು ಯಾರು ತಗೋಬೇಡ ಫ್ರೆಂಡ್ಸ್. ಫ್ರೆಂಡ್ಸ್ ನಮ್ಮ ಊರಲ್ಲಿ ಇರೋರು ಯಾರು ತಗೋಬೇಡಿ, ದೂರ ಇದ್ದವ್ರು ತಗೋರಿ. ನಮ್ಗೆ ನಾಚಿಕೆ ಆಗುತ್ತೆ ಎಲ್ಲರೂ ಸೇಮ್ ಸೇಮ್ ಹಾಕೊಂಡ್ರೆ. ಫ್ರೆಂಡ್ಸ್ ಒಂದೇ ಆಟೋದಾಗ ಹೆಂಗೋ ಒಂದ್ ಅಡ್ಜಸ್ಟ್ ಮಾಡ್ಕೊಂಡು ಬಂದ್ವಿ ನೋಡ್ರಿ.
ಹನ್ನೆರಡು ಜನ.
ಹನ್ನೆರಡು ಜನ ಹುಡುಗರು ಸೇರಿ ಹನ್ನೆರಡು ಜನ. ಈಗ ಪಾರ್ಕ್ ಹತ್ರ ಬಂದ್ವಿ. ಇದೇ ನೋಡ್ರಿ ಪಾರ್ಕ್, ಸಾರ್ವಜನಿಕ ಉದ್ಯಾನವನ ಲಿಂಗಸೂರು, ಲಿಂಗಸೂಗೂರು ಇದು. ನಾವು ಲಿಂಗಸೂರು ಲಿಂಗಸೂರು ಅನ್ನಕೊಂಡ್ಬಿಟ್ಟಿವಿ. ಲಾಸ್ಟ್ ಟೈಮ್ ಬಂದಿದ್ದೀವ್ರಿ. ಇಲ್ಲಿ ಯಾವ್ದೋ ಒಂದ್ ಟೆಡ್ಡಿ ಐತಿ, ಬರ್ರಿ ಟೆಡ್ಡಿ.
ಹ್ಯಾಂಡ್ ಶೇಕ್ ಮಾಡಿ.
ಹೌದಾ? ಏ ನನಗೆ ಹಿಡಿಯ, ನಾನು ಹ್ಯಾಂಡ್ ಶೇಕ್ ಮಾಡಿದ್ನಿ.
ನೋಡ್ರಿ ಸಣ್ಣ ಕಮಲಿ ಆಗ್ಯಾಳ. ಹ್ಯಾಂಡ್ ಶೇಕ್ ಮಾಡ್ತೀಯ?
ನೋಡ್ರಿ ಅವಾಗ್ಲೇ ತಮ್ಮ ಅವಳಿನ ಸ್ಟಾರ್ಟ್ ಮಾಡ್ಬಿಟ್ಟಿದಾರ. ನಾವು ನಮ್ಮ ಅವಳಿನ ಸ್ಟಾರ್ಟ್ ಮಾಡ್ಬೇಕು. ನಮ್ಮ ಅವಳಿ ಏನಿಲ್ಲ, ಅದೇ ವಿಡಿಯೋಸ್ ಫೋಟೋಸ್ ಅಷ್ಟೇ ಅವಳಿ ಅಂದ್ರ. ಅವ್ರಷ್ಟೇನು ಅಡ್ಡಾಡಲ್ಲ, ಓಡಾಡಲ್ಲ. ಚಲೋ ಕಾಣಕಂತೀವಿ. ನನ್ಗೆ ಚೊಟ್ಟ ನಮ್ದು ನೀನು ಸ್ವಲ್ಪ ಡಿಫ್ರೆನ್ಸ್ ಅನ್ಸಂತಾನೆ ಇಲ್ಲ, ಸೇಮ್ ಐತಿ.
ಇಲ್ಲ ಹಂಗ ಅನ್ಸಾಕತ್ತದ.
ಹ್ಮ್ ಒಂದೊಂದ್ಸಲ ಸೇಮ್ ಬಂದಿರ್ತಾವು ಅದ್ರ, ಬಟ್ ನನಗೆ ಹಂಗ ಅನ್ಸುತ್ತೆ ಇದ್ರಾಗ ಅಷ್ಟೇ. ಅದ್ರ ಸೇಮ್ ಐತಿ. ಓಕೆ, ನೋಡ್ತಾ ಇರ್ರಿ.
ನಾರಾಯಣಪುರ ಡ್ಯಾಮ್ ಐತಿ ಇಲ್ಲಿ ಈ ಕಡೆ, ಅದ್ರ ನೀರು ಏನ್ರ ಬರುತ್ತೇನೋ, ಕೆರೆ ಟೈಪ್.
ಹ್ಮ್ ಕೆರೆ ಅಲ್ಲ.
ಹ್ಮ್
ಹ್ಮ್ ನೋಡ್ರಿ ಎಷ್ಟ್ ಚಂದ ಕಾಣಕತ್ತೈತಿ.
ಎಲ್ಲಿ ಬರ್ತೈತ್ ನೋಡು ಬಾ ಇಲ್ಲಿ.
ಅಲ್ಲಿ ತನ ನೀರ್ ಅದಾವು. ಅಲ್ಲಿ ಎಲ್ಲಿ ಬಾರ್ಡ್ರ್ ಐತಂತ ಗೊತ್ತಾಗವಲ್ತು. ಅಲ್ಲಿ ಐತಲ್ಲ.
ಬರ್ರಿ ಬರ್ರಿ ಬರ್ರಿ.
ಇತ್ತ ಕಿತ್ತು ಬಿ ಎಬ್ಸಕೊಂತ ನೋಡ್ರಿ. ನೋಡ್ರಿ ಇವಾಗ ಅಕ್ಕನ ಫುಲ್ ಹವಾ ತಗೊಂಡಾಡ್ರಿ. ಯಾಕಂದ್ರ ಇಲ್ಲಿ ಇದ್ರೊಳಗ ಏನು ಮಾಡ್ಬೇಡ್ರಿ, ಅಡ್ಡಾಡ್ಬೇಡ್ರಿ ಅಂತೇಳಿ ವಾರ್ನ್ ಮಾಡಿದ್ರು ಅವರು. ಏನಪ್ಪಾ ಅಂತಂದ್ರ ಅವರೇ ಈಕಿ ನಮ್ಮ ಶಾಂತಾಗ ಮೇಡಮ್ ಅಂತೇಳಿ ಮಾತಾಡ್ಸಿದ್ರಿ. ಈಕಿ ನರ್ಸ್ ಅದಾಳಲ್ಲ, ಅವ್ರ ಹಾಸ್ಪಿಟಲ್ದಾಗ ಅವ್ರ ಹಸ್ಬೆಂಡ್ ಬಂದಿದ್ರಂತ. ಸೊ ಈಕಿನ ಫುಲ್ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡ್ಸ್ಯಾರ. ಇವ್ರಿಗೆ ಅಲೋ ಮಾಡಿಕೊಟ್ಟು ನೋಡ್ರಿ ರೀಲ್ಸ್ ಮಾಡ್ಸಕ್ಕೆ.
ನಾವೇ ಕೇಳ್ತಿದ್ವಿ. Three two one start. ನಂಗೆಲ್ಲ ಹಿಡ್ಕೊಳಕ್ ಗಾವ್ ಆಗಲ್ಲ.
ಬರೇ ವೇಸ್ಟ್ ರೀಲ್ಸ್ ಮಾಡ್ತಾವೆ ಫ್ರೆಂಡ್ಸ್ ಇವರು.
ಇದಕ್ಕೆ ಸಿಟ್ಟು ಬರೋದು. ಆಫ್ ಮಾಡು.
ನಿಜ ಒಂದ ನಾವು ಈಗ ನೆಟ್ಟಗೆ ಮಾಡಕಂತೀರ ಹೇಳ.
ನಮ್ಮ ಇಷ್ಟ ಹೆಂಗಾದ್ರೂ ಮಾಡು.
ನಾವ್ ಹೆಂಗ್ ನೋಡಿ ಒಂದೇ ಟೇಕ್ನೆ ಪಟ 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 ಮುಗಿಸ್ತೀವಿ.
ಇಲ್ಲೇನು ಹಿಡ್ಕಬ ಕ್ಯಾಮ್ರಾ ಗೊತ್ತಾಗತ್ತೆ.
ಅಲ್ಲ, ಚಲೋ ಬರವಲ್ಲ ಅಂತ ಹೇಳಿದ್ದು. ಕ್ಯಾಮ್ರಾ ಏನ ಆಯ್ತು.
ಇದೇ ನೋಡ್ರಿ ಪಾರ್ಕ್.
ಇಬ್ರು ಸೇರ್ ಮಾಡ್ರಿಲ್ಲ.
ಅದೇ ಅನ್ನಕುಂತೀನಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾರ ಅವ್ರು.
ಫೋನ್ ಒಂದ್ ಹೀಟ್ ಆಗೈತಿ. ದೊಡ್ಡಮ್ಮ ಅವ್ರ ಅದಕ್ಕ ಅಳ್ತಾನ. ಅವ್ರ ಯಾರೋ ಸುಮ್ನೆ ಹೋದ್.
ಅರುಷ ಏನಂದ್ರಪ್ಪಾಜಿ?
ಏನಂದ್ರಪ್ಪಾಜಿ? ಏನಂದ್ರ ಅವ್ರು? ಏನಂದ್ರ ಅಷ್ಟೇ ಹೇಳು.
ನೀ ಬರಕಾಗಲ್ಲ.
ಓಯ್ ಅಂದ್ರಂತ.
ಓಯ್ ಅಂದ್ರಂತವ್ರು.
ಯಾವ ನೀವು ಪ್ರಾಕ್ಟೀಸ್ ಮಾಡೋದಿಗೆ ರಾತ್ರಿ ಕೆತ್ಬಿಡ್ರಿ.
ಮುಂದ ಮುಂದ
ಮಳಿ ಮಳಿ ಏನ್ ಬರ್ತಾ ಇದೆ? ರೀಲ್ಸ್ ನಡೀತಿದೆ. ರೀಲ್ಸ್ ಮೇಕರ್ ರೀಲ್ಸ್ ಮಾಡಾರ. ಈ ವಾತಾವರಣ, ಈ ಹುಡುಗಿ, ಇವರು ತಮ್ದ್ರಾಗ ಅದಾರ್ರಿ ನೋಡ್ರಿ. ಹಂಗೆ ವಿಡಿಯೋಸ್ ಮಾಡಿದ್ವಿ. ಇವಾಗ ಬಿಸಿಲೈತಿ, ಆದ್ರೂ ಮಳಿ ಬರಾಕಂತೈತಿ.
ಇವ್ ಆರು ಸ್ಲಿಪ್ಪರ್.
ಇಲ್ಲೇ ಕೆರೆ ಹತ್ರನೇ ನಿಂತಿದೀವಿ. ಮಳೆ
ಮಳೆಯಲ್ಲಿ ಜೊತೆಯಲ್ಲಿ ದಿನವಿಡೀ
ದಿನವಿಡೀ ನೆನೆ ನಿನ್ನ ನೆಗಡಿ ಬರುತ್ತ ಆಮೇಲೆ. ವಾವ್ ನೋಡ್ರಿ ಎಷ್ಟ್ ಚಂದ ಕಾಣಕಂತೈತಿ ಪಾರ್ಕ್. ಪಾರ್ಕ್ ಅಲ್ಲಿ ನೋಡ್ರಿ ಇವ್ರ ಎಷ್ಟ್ ಚಂದ ಕಾಣಕಂತಾರ. ಮಳೆ ಬರಕುಂತೈತಿ. ಅರುಷ್ ನೋಡಿಲ್ಲಿ, ಅರುಷ್ ನೋಡ್ರಿ ಮಳೆ ಬಂದಿದ್ದಕ್ಕೆ ಇಷ್ಟ ಆಗೈತಿ. ಇವ್ರು ನೋಡ್ರಿ ಇಲ್ಲಿ
ಏ ತೋರ್ಸ್ಕೊತಾನ, ತಲೆ ತೋರ್ಸ್ಕೊತೀವಿ, ನೆಗಡಿ ಬರ್ತೈತಿ.
ಓಡಿದವನು. ಗೈಸ್ ಇವರು ವಿಡಿಯೋ ಮಾಡಕ್ ಹೋಗ್ಯಾರ. ಅಲ್ಲಿ ಮಳೆ ಬರಕಂತೈತಿ.
Three two one start.
ಇಲ್ಲೆಲ್ಲರೂ ನಿಲ್ತಾರೆ.
ಹ್ಮ್ ಮಳೆ ಬರಾಕತ್ತೈತಿ ಇವ
ಸ್ವಲ್ಪ ಅಯ್ಯ ನಾವು
ನೋಡ್ರಿ ಫ್ರೆಂಡ್ಸ್, ನಮ್ಮ ಚಿಕ್ಕಮ್ಮ ಗಡಗ ಫ್ಯಾನ್ಸ್ ಬಂದ್ಬಿಟ್ಟಾರ.
ನೋಡ್ರಿ ಇಲ್ಲ ನೋಡ್ರಿ, ಎಲ್ಲರೂ ನೋಡ್ರಿ. ಈಕೆ ಕ್ಯಾಮ್ರಾಮನ್ ಆಗಿದ್ದಾಳ್ರಿ ಇವಾಗ ಸ್ವಲ್ಪ ಹೊತ್ತಿಗೆ. ಹಿಂಗಲ್ಲ ನೋಡ್ರಿ, ಲಿಂಗಸೂರಲ್ಲಿ ಮಳೆ ಬರ್ತಾ ಇದೆ. ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಈ ಸಂಜೆ ಮತ್ತೆ ತೂರ್ಕೊಳ್ತಾ ಇದೀವಿ ಆಟೋದಲ್ಲಿ ನೋಡ್ರಿ. ಏ ಈಗ ಬಂದಿವ್ರಿ, ಈಗ ಬಂದಿವ್ರಿ. ರೀ ನಮ್ ಜಾನು ಇವಾಗ ನೈಟ್ ಡ್ಯೂಟಿ ಐತೆ ಆಕಿದು. ನಿನ್ನೆ ಅಂತ ನಾವು ಬಂದೀವಿ ಅಂತೇಳಿ ಹೋಗ್ಲಿಲ್ಲ, ಇವತ್ತು ಹೋಗ್ತಿದ್ದಾಳ. ಬೇಜಾರಾಗೋದೈತನ ನಮಗ ಆಗಾಕುಂತೈತಿ.
ಬೇಜಾರಾಗತ್ತ ನೋಡಿ ಫ್ರೆಂಡ್ಸ್ ನನ್ನ ಫ್ರೆಂಡ್ ನನಗೋಸ್ಕರ
ಅಂದ್ರ ಸ್ವಲ್ಪ ಬೇಜಾರ್ ಕಡಿಮೆ ಆಗಿತ್ತಿ, ಯಾಕಂದ್ರ ಮಾರ್ನಿಂಗ್ ಅನ್ನಷ್ಟಿಗೆ ಬರ್ತಾಳ, ನಾವು ಮಕ್ಕೊಂಡು ಎದ್ದಳಷ್ಟಿಗೆ ಬರ್ತಾಳ.
ನನಗೋಸ್ಕರ ನನ್ನ ಫ್ರೆಂಡು ಎಗ್ ರೈಸ್ ಮಾಡಿ ಕಳ್ಸಿದ್ದಾಳ.
ಹ್ಮ್
ಅನ್ನ ಟೇಸ್ಟ್ ಮಾಡಿ ಫೋನ್ ಮಾಡ್ತೀನಿ.
ಆಕೆ ಅನ್ನ ಅಲ್ಲಿ ಟೇಸ್ಟ್ ಮಾಡ್ತೀಯಾ? ಸರಿ,
Thank you Janu,
it's okay. ದೊಡ್ಡಮ್ಮ ನೋಡಲ್ಲಿ, ದೊಡ್ಡಮ್ಮ ನಗಾಕುಂತಾಳಿಲ್ಲಿ. Love you to. ಇವ್ರು ನೋಡ್ರಿ ಇಲ್ಲಿ ಕೆಲಸ ಎಲ್ಲ ಹೋದಾರ, ಏನ ಆಡ್ತಾರ ಅಂತೇಳಿ ಇವು ಇವ್ರು ಆಡಕಂತಾರ. ಚಕ್ಕ ಆಡಕುಂತಾರಂತ್ರಿ. ಚಕ್ಕ ನಮ್ ಕಡೆ ಸೈಡ್ ಇದನ್ನ ಚಕ್ಕ ಅಂತ ಕರಿತೀವ್ರಿ. ನಮ್ಮ ಆರುಷಕ್ ಬೇಜಾರಾಗೈತಿ ಹೋಗೋದಕ್ಕ. ಎಲ್ಲದನ ಆರುಷ, ಮಮ್ಮಿಗ್ ಬಾಯ್ ಹೇಳಪ್ಪಾಜಿ.
I love you. ಬರ್ತೀನಿ ಬಂಗಾರಿ.
ನಮ್ಮ ಮಮ್ಮಿ ಚಿಕನ್ ಮಾಡ್ಯಾರ, ಅದಕ್ಕೆ ಉಳ್ಳಾಗಡ್ಡಿ ನಿಂಬೆಹಣ್ಣು ಕೊಯ್ಯಕತ್ತಾರ. ನಮ್ಮ ಚಿಕ್ಕಿ ಏನು ಮಾಡಕತ್ತಾಳ ತೋರಿಸ್ಲ. ಅನ್ನ ಕಿಡಕತ್ತಾಳ. ಸಾಂಬಾರ್ ರೆಡಿ ಆಗೈತಾ? ತೋರ್ಸು. ಈಗ ಹೇಗೆ ಮಾಡ್ಯಾರ?
ಫ್ರೆಂಡ್ಸ್, ಚಕ್ಕ ಆಟದಲ್ಲಿ ಗೆದ್ದ ಖುಷಿಗೆ ಡ್ಯಾನ್ಸ್ ಮಾಡ್ತೀನಿ.
ಆರ್ ಸಿ ಬಿ ಟೀಮಿಂದ ನಾವು ಆರ್ ಸಿ ಬಿ ಟೀಮಿಂದ ಡ್ಯಾನ್ಸ್ ಇಟ್ಕೊಂಡಿವ್ರಿ ಮನೋರಂಜನೆಗಾಗಿ.
ಎಲ್ಲರೂ ಮಾಡ್ಬೋದನ್ರಿ ಇದ್ರಾಗ ಸೋತಾರ ಬಾತಾರ? ಫ್ರೆಂಡ್ಸ್, ಇದ್ರಾಗ ಯಾರು ಗೆದ್ದಾರ ಸೋತಾರ ಗೊತ್ತಿಲ್ಲ, ಎಲ್ಲರೂ ಮಾಡಕಂತಾರ್ರಿ.
ಇವ್ರು ನಮ್ ಪಾರ್ಟ್ನರ್ ನೋಡ್ರಿ,
ಇವ್ರು ಸಾವಿತ್ರಿ ಪಾರ್ಟ್ನರ್, ಆ ಕಡೆ ಲಾಟಿರೋರ್ ಜ್ಯೋತಿ ಪಾರ್ಟ್ನರ್ ಕಾಣವಲ್ರಿ.
ಜ್ಯೋತಿ ಪಾರ್ಟ್ನರ್ ಎಲ್ಲಾರು.
ಹಾಕಿ ನೋಡ್ರಿ ಜ್ಯೋತಿ ಪಾರ್ಟ್ನರ್ ಬಲು ಸ್ಟ್ರಾಂಗ್ ಅದಳ್ರಿ.
ಬರೀ ಮಾಟ ಮಾತ್ರ ಮಾಡಿದ್ರಿ.
ಬರೇ ನಿಂಬೆಹಣ್ಣು ಕಟ್ತಾಳ್ರಿ ಆಕೆ.
ಕ್ರಿಕೆಟ್ ಕ್ರಿಕೆಟ್ನಾಗ ಆರ್ ಸಿ ಬಿ ಮ್ಯಾಚ್ನಾಗ ಇಂಥ ಪಂದ್ಯಾವಳಿ ಇರಲ್ಲ ಫ್ರೆಂಡ್ಸ್, ಅಂತ ಪಂದ್ಯಾವಳಿ ಚಕ್ಕ ಆಟದೊಳಗೆ ಇತ್ತು ನೋಡ್ರಿ.
ಪ್ರಾಕ್ಟೀಸ್ ಮಾಡಿರೋ ನಾವು ಪ್ರಾಕ್ಟೀಸ್ ಮಾಡಿರೋ.
ಫ್ರೆಂಡ್ಸ್, ಇವತ್ತು ಊರಿಗೆ ಹೋಗೋದೈತಿ. ಊರಿಗೆ ಹೋಗೋ ಟೈಮ್ ರೆಡಿಯಾಗಿ ಮತ್ತೆ ಚಕ್ಕ ಆಡಕ್ ನೋಡ್ರಿ ಇವ್ರೆಷ್ಟು.
ಚಕ್ಕ ನೋಡ್ರಿ, ನಮ್ ಚಕ್ಕ
ಊರಿಗೆ ಹೋಗೋ ಅಂದ್ರೂ ಚಕ್ಕ ಆಡೋನು ರಾತ್ರಿ ಒಂದ್ ಗಂಟೆ ತನ ಆಡ್ಯಾರ್ರಿ. ಇವ್ರು ತಮ್ಮದ್ರಾಗ ಅದಾರ ಡ್ಯಾನ್ಸ್ ಮಾಡೋದ್ರಾಗ.
ಏನೇ ಹೇಳ್ತೀವಿ
ಏನಂತ
ಸರಿ, ಸೃಷ್ಟಿ ಮಾತಾಡ್ತಾ.
ಏನ್ ಸೃಷ್ಟಿ ಏನ ಹೇಳ್ತಾರಂತ.
ಮೋಸ ಮಾಡಿದ್ದಾರೆ ಗೈಸ್, ಬರೀ ಮೋಸ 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 ಗೈಸ್, ಬರೀ ಮೋಸ ಮಾಡಿದ್ದಾರೆ. ಈ ತರ ಮಾತಾಡ್ಬಾರ್ದು ಪಬ್ಲಿಕ್ ಮುಂದೆ.
ಏ ಊರಿಗೆ ಹೋಗಂ ಬರ್ರಿ.
ಈಗ ಒಟ್ಟು ಏನ್ ದೃಢ ಲಾಸ್ಟ್ ಗೇಮ್ ಫ್ರೆಂಡ್ಸ್ ಇದು ಸಮ ಸಮ ಒರ್ಸ್ಬೇಕು. ಹತ್ತರಲ್ಲಿ ಐದೈದು ಒರ್ಸ್ಬೇಕು, ಹನ್ನೆರಡರಲ್ಲಿ ಆರಾರು ಒರ್ಸ್ಬೇಕಂತ. ನೀ ಆಡ್ತೇನ್ ಅರ್ಧಕ್ಕೆ ಆಟ ಬಿಟ್ಟೋಗಣ. ನೋಡಿ ಫ್ರೆಂಡ್ಸ್, ಫೈನಲಿ ಹನ್ನೆರಡು ಆದು ಫ್ರೆಂಡ್ಸ್, ಹನ್ನೆರಡು ಆಯ್ತು ನೋಡ್ರಿ.
ಇವರಿಬ್ರು ಪಾರ್ಟ್ನರ್ಸ್ ಫ್ರೆಂಡ್ಸ್, ಇವರಿಬ್ರು ಪಾರ್ಟ್ನರ್ಸ್
ಹೊಡಿ ಹೊಡಿ.
ನೋಡ್ರಿ. ಹೆಂಗ್ ಬಂದ್ವಿ ಹಂಗೆ ಒಳ್ಳೆ ಊರಿಗೆ ಹೋಗ್ತಾ ಇದೀವಿ ಬರ್ರಿ. ಇದು ನೋಡ್ರಿ
ಬೇಜಾರಾಗುತ್ತಿದೆ ನನಗೆ. ನಮ್ಮ ಚಿಕ್ಕಮ್ಮನ ಎದಕ್ಕನ ಎಕ್ಸಾಮ್ ಬಂದು ನೋಡಿ ಎಕ್ಸಾಮ್.
ನಮ್ ಜಾನು ನಮ್ಮನ್ನ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ಬೇಕಂತ ಬರ್ತಿದ್ದಾಳ. ದೊಡಮ್ಮ ದೊಡಮ್ಮ ಬಾಯ್.
ಹಾಯ್ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಬಿಟ್ಟು ಹೊಂಟಿದ್ದಾಳ, ಭಾಳ ದುಃಖ ಬೇಜಾರಾಗ್ತಿದೆ.
ಬೇಜಾರಾಗ್ತದೇನಾ? ಕಣ್ಣಲ್ಲಿ ಒಂದನಿ ನೀರೇ ಕಾಣ್ತಿಲ್ಲ.
ನೋಡಿ ಫ್ರೆಂಡ್ ಹೆಂಗ
ಓಕೆ ಗಾಯ್ಸ್,
ನಮ್ ಫ್ರೆಂಡ್ಸ್ ತುಂಬಾ ಬೇಜಾರಾಗಿದ್ದಾರೆ.
ಫ್ರೆಂಡ್ಸ್ ನಮ್ಗಿಂತ ನಮ್ಮ ನಮ್ಗಿಂತ ಇವ್ರಿಗೆ ಬಹಳ ಬೇಜಾರಾಗತೈತಿ. ಅವ್ರು ಚೆಕ್ಕ ಆಡೋ ಫ್ರೆಂಡ್ಸ್ ನ ಬಿಟ್ಟು ಹೊಟ್ಟಿದಾರಂತ ನೋಡಿ ಫ್ರೆಂಡ್.
ಹಾಗಲ್ಲ, ಚಕ್ಕ ಅಷ್ಟೇ ಅಲ್ಲ, ಅಟ್ಯಾಚ್ಮೆಂಟ್ ಆಗಿತ್ತು.
ನಮ್ಗಿಂತ ಬಹಳ ಬೇಜಾರ್ ಅವ್ರಿಗೆ ಆಗಾಕುಂತೈತಿ.
ಬಾಳ ಅವ್ರಿಗೆ ಹನ್ನೆರಡು ಒಂದ್ ಗಂಟೆ ತನಕ ಕುಂತ್ಕೊಂಡ್ ಚೆಕ್ ಆಡ್ಯಾರಿ ಫ್ರೆಂಡ್ಸ್ ಅವ್ರು.
ನೋಡಿ ಅವರಿಗೆ ಬಾಯ್ ಹೇಳ್ತೀವಿ ಹೇಗ್ ಮಾಡಿದೆ. ಬಾಯ್.
ಒಂದ್ ಒಂದ್ ಗಂಟೆ ತನಕ ಒಂದೂವರೆ ಆಗೈತಿ, ಒಟ್ಟ ಬಿಡವಲ್ರು ನಿನ್ನೆ.
ಬಿಡವಲ್ದು, ಒಂದ್ ಗಂಟೆ ತನ ಆಡ್ಯಾರಂತ್ರಿ ನೈಟ್.
ಅವ್ರ ಎರಡು ದಿನದಾಗ ಬಾಂಡಿಂಗ್ ಇಂತ ಪರಿ ಆಗತ್ತಂತ ನಮಗೂ ಗೊತ್ತಿತ್ತು.
ಇಂತ ಗೊತ್ತಿಲ್ಲ.
ಇಲ್ರಿ, ಅವಾಗಿನ ಮುಂಚೆಯಿಂದ ಗೊತ್ತಾವ್ರಿ.
ಏನು
ಗಾಯ್ಸ್, ನಾವು ಶಾಂತ ಸಿಕ್ಕಿ ನಂಗೆ ಹಂಡ್ರೆಡ್ ರುಪೀಸ್ ಚಾಕ್ಲೇಟ್ ಕೊಡ್ತಾರೆ ಅಂತ ಫ್ರೆಂಡ್ಸ್.
ನೀವ್ ಹೆಂಗ್ ಪರಿಚಯ ಏನು ಅಂತ ಕೇಳಿದ್ರಂತ, ಅದನ್ನ ಇನ್ನೊಂದ್
ಅದು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಮಾಡ್ತೀವಿ ಫ್ರೆಂಡ್ಸ್.
ಇನ್ನೊಂದ್ ಸಾರಿ ವಿಡಿಯೋ
ಅದನ್ನ ಮಾಡಕ್
ಇವಾಗಲೇ ಮಾಡಕ್ ಏನಾಗಿತ್ತು?
ಇಲ್ಲ ರಿಲೇಷನ್ ನಾವು, ಆದ್ರೂ ಹೆಂಗ ಹಾ ಬೇಕಂತ ನೆಕ್ಸ್ಟ್ ಹೇಳ್ತೀವಿ.
ಈಗ ಹೇಳ್ಬೇಡ, ಈಗ ಹೇಳ್ಬೇಡ. ಓಕೆ, ಆ ಬ್ಲಾಗ್ನ ಒಂದ್ ಸಪ್ರೇಟ್ ಆಗಿ ಮಾಡ್ತೀನಿ.
ಟೈಮ್ ಸಿಗ್ಲಿಲ್ಲ ನಮಗ್ ಮಾಡಕ್ಕ, ಮಾತಾಡೋದ ಜಾಸ್ತಿ ಆಗಿತ್ತು.
ಹೌದು.
ಓಕೆ ಬಾಯ್.
ಉಪ್ಪ ಕೊಡು ಆಕೆಗೆ. ಶಾವ್ಗ ಉಪ್ಪ ಕೊಡು.
ನೋಡ್ರಿ, ಊರಿಂದ ಬಂದ್ಮೇಲೆ ಸಾವನ್ನ ಮಿಸ್ ಮಾಡ್ಕೊಂಡಾಳ, ನಮ್ಮನೇನ್ ಮಿಸ್ ಮಾಡ್ಕೊಂಡಿಲ್ಲ ಈಕಿ.
ಶಾವ್ ಮುದ್ದು ಮಾಡು ಶಾವ್ಗ. ಕ್ರಿಶ, ಶಾವ್ಗ ಮುದ್ದು ಮಾಡ.
ಏ ಏ ಏ.
ಸುಮ್ಮನೆ ಆಕೆ ಹಲ್ಲು ಕಡಿತಾಳೆ ಏನ? ಅಯ್ಯ ಅಯ್ಯ ಅಯ್ಯ, ಲವ್.
ಈ ಸಾವಿಗೆ
ಹ್ಮ್ ಬಡಿತಾರ. ಉಪ್ಪ ಕೊಡಮ್ಮ, ಅಮ್ಮ ಕೊಡು ಕೃಷ. ಹ್ಮ್.
ಬಂದ್ಮೇಲೆ ಖುಷಿಯಾಗಿದ್ಲನ?
ಹ್ಮ್ ಫೋಟೋ ನೋಡಿ, ವಿಡಿಯೋ ನೋಡಿ. ಬಾ ಅಣ್ಣ, ಹಾಲು ತುಂಬ.
ಇಲ್ಲ ಕೊಟ್ಲ.
ಕೇಳು ಹೃದಯದ ಬಡಿತ, ಅಲ್ಲೂ ನಿನ್ನದೇ ಮಿಡಿತ.